Hello ಎಲ್ರಿಗೂ ನಮಸ್ಕಾರ, welcome back to my YouTube channel. So ಇವತ್ತಿನ ರೆಸಿಪಿಯಲ್ಲಿ ಫಿಶ್ ಫ್ರೈ ತೋರಿಸ್ಕೊಡ್ತಾ ಇದ್ದೀವಿ. ನಮ್ಮಮ್ಮ ಹೇಗೆ ಮಾಡ್ತಾರೆ ಅಂತ ಆ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಕ್ಕೂ ಮೊದಲು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನು ಕ್ಲಿಕ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮೂರನ್ನು ಮಾಡಿ. So let's get into the video. ಮೊದಲಿಗೆ ಒಂದು ಪ್ಯಾನ್ಗೆ ಇಲ್ಲಿ ನಾವು ಕೊತ್ತಂಬರಿ, ಕರ್ಬೇವಿನ ಸೊಪ್ಪನ್ನ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡಿದ್ದೀವಿ. ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ರುಚಿಗೆ ತಕ್ಕಷ್ಟು ಉಪ್ಪು, ಇನ್ನು ಹಚ್ಚ ಖಾರದ ಪುಡಿನೂ ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ ಒಂದು ಸ್ಪೂನು. ಅರ್ಧ ಹೋಳು ನಿಂಬೆಹಣ್ಣು ಕೂಡ ಸೇರಿಸ್ಕೊಂಡಿದ್ದೀವಿ. ಇನ್ನು ಅರ್ಧ ಸ್ಪೂನು ಗರಂ ಮಸಾಲ, ಕಾಲು ಟೀ ಸ್ಪೂನು ಅರಿಶಿಣದ ಪುಡಿ, 1 ಟೇಬಲ್ ಸ್ಪೂನು ಧನಿಯಾ ಪೌಡರು, ಒಂದು ಚಿಕ್ಕ ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರ್ನು ಸೇರಿಸ್ಕೊಳ್ತಾ ಇದ್ದೀವಿ. ಲಾಸ್ಟಲ್ಲಿ ಫಿಶ್ ಫ್ರೈ ಮಸಾಲೆನೂ ಕೂಡ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಕಾಲು ಟೇಬಲ್ ಸ್ಪೂನು ಕಾರ್ನ್ಫ್ಲೋರ್. ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. Salt ಬೇಕಿದ್ದರೆ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಇಷ್ಟೇ ಸಿಂಪಲ್ ರೆಸಿಪಿ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಎಲ್ಲ ಹಾಕೋದ್ರಿಂದ ರುಚಿ ಮಾತ್ರ ಸಖತ್ತಾಗಿರುತ್ತೆ. ಟೇಸ್ಟ್ ವೈಸ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ತಿನ್ನುವಾಗ. ಇನ್ನು ನಿಂಬೆಹಣ್ಣು ಕೂಡ ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟು ಸಿಕ್ಕಾಪಟ್ಟೆ ಹೆಚ್ಚಾಗುತ್ತೆ. ಈ ಫಿಶ್ಶು ನಮ್ಮ ಬೆಂಗಳೂರಲ್ಲಿ ಬಂದ್ಬಿಟ್ಟು, ಅಂದರೆ ನಮ್ಮನೆ ಸೈಡೆಲ್ಲ ಬಂದ್ಬಿಟ್ಟು ಡಿಸ್ಕೋ ಮೀನು ಅಂತ ಹೇಳ್ತಾರೆ, ಇಲ್ಲಾಂದರೆ ಕೆರೆ ಮೀನು ಈ ಥರ ಎಲ್ಲ ಹೇಳ್ತಾರೆ. ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ಇನ್ನು ಒಬ್ಬರು ಜಿಲೇಬಿ ಮೀನು ಅಂತ ಅಂತಾರೆ. ಯಾವ ಮೀನು ಅಂತ ಗೊತ್ತಿಲ್ಲ. ನಿಮ್ಮ ಕಡೆ ಎಲ್ಲ ಈ ಮೀನಿಗೆ ಏನಂತ ಅಂತೀರಾ ಅಂತ ಕಮೆಂಟ್ ಮಾಡಿ ನೋಡೋಣ. ಸೊ ಇಷ್ಟೇ ಸಿಂಪಲ್ ರೆಸಿಪಿ. ಅಂದರೆ ಈ ಥರ ಒಂದು ಟ್ರೈ ಮಾಡೋದ್ರಿಂದ ರೆಸಿಪಿ ನೀವು, ಅಂದರೆ ಈ ಥರ ಎಲ್ಲ Ingredients ಹಾಕೋದ್ರಿಂದ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅಮ್ಮ ಇಷ್ಟೆಲ್ಲ ಹಾಕ್ತಾರೆ, ಇಷ್ಟೆಲ್ಲ ಅಂತ ಅಂದರೆ ಅವರು ಅಷ್ಟು ಟೇಸ್ಟಾಗಿ ಮಾಡ್ತಾರೆ, ಅದಕ್ಕೋಸ್ಕರ ಹೇಳ್ತಿರೋದು. ನಮ್ಮದೇ ಆಗಿರೋಂಥ ಶಾಪಲ್ಲೂ ಕೂಡ, ಅಪ್ಪ ಅಮ್ಮನ ಶಾಪಲ್ಲೂ ಕೂಡ ಅಮ್ಮನೇ ಫಿಶ್ ಫ್ರೈಗೆ, ಕಬಾಬ್ಗೆ ಎಲ್ಲನೂ ಕೂಡ ಕಲಸಿ ಮಾಡ್ತಾರೆ. ಸೊ ನಮ್ಮ ಶಾಪ್ ಬಂದ್ಬಿಟ್ಟು TB ಕ್ರಾಸಲ್ಲಿ ಮುಂಚೆ ಇತ್ತು, ಬೇಕ್ರಿ ಇತ್ತು. ಅದಾಗಿ ಇವಾಗ ದಾಸನಹಳ್ಳಿ ಕ್ರಾಸಲ್ಲಿದೆ. ಅಲ್ಲಿ ಕಬಾಬು, ಫಿಶ್ ಫ್ರೈ, ಬಜ್ಜಿ, ಬೋಂಡ ಈ ಥರ ಎಲ್ಲ ಮಾಡ್ತಿದ್ರು. ಹಂಗಾಗಿ ಅಮ್ಮನೇ ಎಲ್ಲನೂ ಮಾಡ್ತಾರೆ. ಅಮ್ಮ ಈ ಥರ ಎಲ್ಲ ಮಸಾಲೆ ಎಲ್ಲ ಕಲಸಿಟ್ಕೊಡೋರು, ನೆಕ್ಸ್ಟು ಅಪ್ಪ ಮಾಡೋರು. ಸೊ ಇಷ್ಟೇ ನೋಡ್ಕೊಳ್ಳಿ ರೆಸಿಪಿ. ಇದೆಲ್ಲ ಆಯಿತು. ಇದೆಲ್ಲ ಆದಮೇಲೆ ಸ್ವಲ್ಪ ಇದೆಲ್ಲ ಚೆನ್ನಾಗಿ ಮಸಾಲೆ ಎಲ್ಲ ಮೀನಿಗೆ ಹಿಡಿಬೇಕಲ್ವ, ಸೊ ಒಂದು ನೈಟ್ ಹಂಗೆ ನಾವು ಫಿಶ್ ಫ್ರೈ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಸೊ ಇದನ್ನು 1 ಗಂಟೆವರೆಗೂ ಹಾಗೇನೆ ಕ್ಲೋಸ್ ಮಾಡಿ ಎತ್ತಿಡ್ತಾ ಇದ್ದೀವಿ ಸೈಡ್ಗೆ.
Tada, fish fry is ready. ಹೇಗಿತ್ತು ಅಂತ ಅಂದರೆ ಯಾವಾಗ ಫಿಶ್ ಫ್ರೈ ತಿಂತೀನೋ ತಿಂತೀನೋ ಅನ್ನಷ್ಟು ಒಂದು ಆಸೆ ಆಗೋಗಿತ್ತು. ಇಷ್ಟೆಲ್ಲ ನಾನ್ ವೆಜ್ ತಿಂತೀವಿ, ಬಟ್ ಅಂದ್ರೂ ಏನೋ ಗೊತ್ತಿಲ್ಲ, ನಮ್ಮಮ್ಮ ಮಾಡೋ ಅಂತ ನನಗೆ ಫಿಶ್ ಫ್ರೈ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ. ಬೇಕಾದ್ರೆ ನೀವು ಕೂಡ ಮನೇಲಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ, ನಿಮಗೂ ಈ ರೆಸಿಪಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ, ಹಂಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಈ ರೆಸಿಪಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಹೇಗಿತ್ತು ರೆಸಿಪಿ ಅಂತ ಹೇಳಿ. ಸೊ ಈ ರೆಸಿಪಿನ ಮರೀದಿರ ಟ್ರೈ ಮಾಡ್ತೀರಾ ಅಲ್ವಾ, ಟ್ರೈ ಮಾಡಲೇಬೇಕು, because ಅಷ್ಟೊಂದು ಚೆನ್ನಾಗಿರೋ ಒಂದು ಇಂಗ್ರೀಡಿಯೆಂಟ್ಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ನಾನು. ಅಲ್ಲಿವರೆಗೂ ಏನು ಮಾಡ್ತೀರಾ ಹೇಳಿ, ನನ್ನ ಚಾನಲ್ನ ನೋಡ್ತಾ ಇರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಅನ್ನೋ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಮುಂದಿನ ಒಂದು ಹೊಸ ರೆಸಿಪಿಗೋಸ್ಕರ ಕಾಯ್ತಾ ಇರಿ. Take care, bye bye.